Hi all, welcome back to my YouTube channel Thrisha's Kitchen. ನಾನಿವತ್ತು ಶಾವಿಗೆ ಮತ್ತು ಚಿಕನ್ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಶಾವಿಗೆ ಮಾಡ್ತಾ ಇರೋದು. ಫಸ್ಟ್ ಟೈಮೇ ನನಗೆ ನಾನು ಬೆಸ್ಟ್ ಅಂತ ಅನಿಸಿದ್ದು. ನೋಡಿ ಯಾವ ಥರ ಮಾಡೋದಂತ. ನಾನು ಮೊದಲಿಗೆ ಅರ್ಧ ಕೆಜಿ ಚಿಕನ್ ತಗೊಂಡು ಅರಿಶಿನ ಚೆನ್ನಾಗಿ ತೊಳೆದು ಅರಿಶಿನ ಸಾಲ್ಟ್ ಹಾಕಿ ಒಂದು ಕಡೆ ಎತ್ತಿಡ್ತಾ ಇದ್ದೀನಿ. ನೋಡಿ, ಒಂದು ಮಸಾಲೆ ಬೇಕಾಗುತ್ತೆ ಚಿಕನ್ ಸಾರಿಗೆ. ಅದಕ್ಕೋಸ್ಕರ ಎಣ್ಣೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ ಮತ್ತು 1-2 ಮೀಡಿಯಮ್ ಸೈಜಾಗೆ ಈರುಳ್ಳಿನ ಉದ್ದುದ್ದು ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದಮೇಲೆ 2 ಚಕ್ಕೆ, 3 ಲವಂಗ ಮತ್ತು 4-5 ಕಾಳು ಮೆಣಸು ಹಾಕೋತಾ ಇದ್ದೀನಿ. ಆಮೇಲೆ 5 ಗುಂಟೂರು ಮೆಣಸಿನ್ಕಾಯಿ, 5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ಖಾರಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಳ್ಳೆ ಕಲರು ಬರುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಬಿಸಿ ಹಾರಲಿಕ್ಕೆ ಒಂದು ಕಡೆ ಒಂದು 10 ನಿಮಿಷ ಎತ್ತಿಟ್ಟಿದ್ದೀನಿ. ಎಲ್ಲ ಹಾರಿದೆ. ಒಂದು ಮಿಕ್ಸರ್ ಜಾರ್ಗೆ ನಾವು ಫ್ರೈ ಮಾಡ್ಕೊಂಡಿದ್ದಂಥ ಮಸಾಲೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಅದಾದಮೇಲೆ ನಾವು ಅದೇ ಮಸಾಲೆಗೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ ಎತ್ತಿಟ್ಕೊಳ್ಳೋಣ. ಆಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ತೊಳೆದು ಅರಿಶಿನ ಉಪ್ಪು ಹಾಕ್ಕೊಂಡಿದ್ವಲ್ಲ ಆ ಚಿಕನ್ ಹಾಕ್ಕೊಳ್ಳೋಣ. ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಹಸಿ ವಾಸನೆ ಹೋಗಬೇಕು. ಎಣ್ಣೆ ಜಾಸ್ತಿ ಹಾಕೋದೇನು ಬೇಡ, ಚಿಕನೆಲ್ಲ ಎಣ್ಣೆ ಬಿಡುತ್ತೆ. ಅದಾದಮೇಲೆ ನಾವು ರುಬ್ಬೆತ್ತಿಟ್ಕೊಂಡಿದ್ವಲ್ಲ ಈರುಳ್ಳಿ ಮಸಾಲೆ ಎಲ್ಲ ಖಾರಕ್ಕೆ ನೀರು ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆ ಮಸಾಲೆ ಉಪ್ಪು ಖಾರ ಎಲ್ಲ ಚಿಕನ್ಗೆ ಹಿಡಿಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 10 ನಿಮಿಷ ಮುಚ್ಚಿ ಎತ್ತಿಡಿ. ಅದಾದಮೇಲೆ ಇನ್ನೊಂದು ಮಸಾಲ ಬೇಕು ಈ ಸಾಂಬಾರಿಗೆ. ನೋಡಿ ಯಾವ ಥರ ಅಂತ. ಸ್ವಲ್ಪ ಕಾಯಿ, ಕಡಲೆ, ಒಂದು ಅರ್ಧ ಟೀ ಸ್ಪೂನಷ್ಟು ಗಸಗಸೆ, ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪೌಡ್ರು ಹಾಕ್ಕೊಂಡು ನೀಟಾಗಿ ಎತ್ತಿ ರುಬ್ಬಿಟ್ಕೊಳ್ಳೋಣ. ರುಬ್ಬ ಆದಮೇಲೆ ನಾನು 2 ಸ್ಪೂನಷ್ಟು ಖಾರದ ಪುಡಿ ಹಾಕಿ ನುಣ್ಣಗೆತ್ತಿ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ನುಣ್ಣಗಾಗಿದೆ ಅಂತ. ಇದನ್ನು ಖಾರದ ಪುಡಿನೇ ಜೊತೇಲಿ ಸೇರಿಸಿದ್ದೀನಿ, ಅದಕ್ಕೋಸ್ಕರ ಈ ಕಲರ್ ಬಂದಿದೆ. ಅದಾದಮೇಲೆ ನಾವು ಮುಚ್ಚೆತ್ತಿಟ್ಕೊಂಡಿದ್ವಲ್ಲ ಅದು ಚೆನ್ನಾಗಿ ಬೇಯ್ತಾ ಇರುತ್ತೆ. ಈ ಮಸಾಲೆನೇ ಸೇರಿಸೋಣ. ಚೆನ್ನಾಗಿ ಕಲಸಿ ಹಸಿ ವಾಸನೆ ಹೋಗಲಿ, ಯಾಕಂದರೆ ಹಸಿ ತೆಂಗಿನಕಾಯಿ ಹಾಕಿದ್ವಿ ನಾವು ಅದಕ್ಕೆ. ಅದಾದಮೇಲೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಮಿಕ್ಸರ್ ಜಾರಿಗೆ ಮಸಾಲೆ ಉಳಿದಿತ್ತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೋತಾ ಇದ್ದೀವಿ. ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ.
ಅತಿ ತೆಳುನೂ ಬೇಡ ಸಾಂಬಾರು, ಅತಿ ಗಟ್ಟಿನೂ ಬೇಡ, ಆ ಥರ ಮಾಡ್ಕೊಳ್ಳಿ. ಶಾವಿಗೆಗೆ, ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ಅಳತೆಯಲ್ಲಿ ಸಾಂಬಾರು ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಈ ಥರ ಮಸಾಲೆ ಎರಡೆರಡು ಮಸಾಲೆ ಹಾಕಿ ಟ್ರೈ ಮಾಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀವಿ. ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ವಿ, ಈಗ ಸ್ವಲ್ಪ ಹಾಕಿದ್ದೀವಿ. ಕರೆಕ್ಟಾಗಿದೆ, ನೋಡಿದ್ದೀನಿ ನಾನು. ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈ ಒಂದು ಹದದಲ್ಲಿದೆ ಸಾಂಬಾರು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ಒಂದು ವಿಷಲ್ ಸಾಕು, ಕೂಗಿಸ್ಕೊಳ್ಳಿ. ಒಂದೇ ಒಂದು ವಿಷಲ್ ಬಂದಾದಮೇಲೆ ನಾನು ಎತ್ತಿಡ್ತಾ ಇದ್ದೀನಿ ಇಲ್ಲಿ. ಅದಾದಮೇಲೆ ನಾನು ಶಾವಿಗೆ ಮಾಡ್ಕೊಳ್ಳೋಕ್ಕೆ ಒಂದು ಮಡಿಕೆ ಇಟ್ಬಿಟ್ಟು ಈ ಕಪ್ಪಲ್ಲಿ 3 ಕಪ್ಪು ನೀರು ಹಾಕ್ತಾಯಿದ್ದೀನಿ ನಾನು. ನೋಡಿ ಯಾವ ಥರ ಇದೇ ಕಪ್ಪಲ್ಲಿ ನಾನು ಅಕ್ಕಿ ಹಿಟ್ಟು ತಗೋಬೇಕು, ಅದಕ್ಕೋಸ್ಕರ ನೋಡಿ ನೀರು ಕುದೀತಾ ಇದೆ. ನೀರು ಕುದಿ ಬಂದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ನಾನು ಗಂಟಾಗಬಾರ್ದಲ್ಲ, ಅದಕ್ಕೆ. ಈಗ ಅದೇ ಅಳತೆಯಲ್ಲಿ ನಾನು 1.5 ಕಪ್ಪಾಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಟ್ಟು ನಾನು ಒಂದು ಮುದ್ದೆ ಮಾಡೋ ಕೋಲಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ಇದು ಸೇಮ್ ಮುದ್ದೆ ಮಾಡೋ ಥರನೇ. ನಾವು ಮುದ್ದೆಗೆ ಉಪ್ಪು ಮತ್ತು ಎಣ್ಣೆ ಹಾಕಲ್ಲ, ಇದಕ್ಕೆ ಹಾಕಬೇಕು, ಯಾಕಂದರೆ ಗಂಟಾಗ್ಬಿಡುತ್ತೆ, ಆಮೇಲೆ ಶಾವಿಗೆ ಚೆನ್ನಾಗಿ ಬರಲ್ಲ ಒತ್ತಬೇಕಾದ್ರೆ ಅಂತ. ನೋಡಿ ಯಾವ ಥರ ಬೇಯಿಸ್ಕೊಂಡಿದ್ದೀನಿ ಅಂತ, ಅಂಟಂಟಾಗಲ್ಲ. ನೋಡಿ, ಒಂದು ಚೂರು ಕೈಗಂಟ್ತಾ ಇಲ್ಲ. ಈ ಥರ ಆದರೆ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಶಾವಿಗೆ ಹದ ಯಾವಾಗಲೂ ಕೈಯಲ್ಲಿ ಅಂಟಬಾರ್ದು, ಅದಕ್ಕೋಸ್ಕರ ನಾವು ಎಣ್ಣೆ ಹಾಕೋದು. ನೋಡಿ ಯಾವ ಥರ ಇದೆ ಅಂತ. ಬೇಯಿಸ್ಕೊಳ್ಳೋದ್ರ ಮೇಲೆ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಎತ್ತಿಟ್ಟು ಒಂದು ಕಡೆ ಹದ ಮಾಡ್ಕೋತಾ ಇದ್ದೀನಿ. ಬಿಸಿ ಇದ್ದಾಗಲೇ ಶಾವಿಗೆ ಒತ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಆದರೆ ಶಾವಿಗೆ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಈ ಥರ ಹದದಲ್ಲಿ ಮಾಡಿಕೊಂಡು ಒಂದು ಚಕ್ಲಿ ಒಳ್ಳಲ್ಲೇ ನಾನು ಶಾವಿಗೆ ಮಾಡ್ಕೋತಾ ಇದ್ದೀನಿ. ಈ ಥರ ಆದಮೇಲೆ ಹಿಟ್ಟು ಹಾಕಿ ಮುಚ್ಚಿಟ್ಕೊಂಡು ಶಾವಿಗೆ ಒತ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ಇವತ್ತು ಮಾಡಿದಂಥ ಸಾಂಬಾರನ್ನ ನೀವು ಟ್ರೈ ಮಾಡಿ, ನಿಜ ನೀವೇ ಕಮೆಂಟ್ ಮಾಡ್ತೀರಾ ಮತ್ತೆ ನನ್ನ ವೀಡಿಯೋಸ್ ನೋಡಿ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು ಶಾವಿಗೆಗೆ ಮತ್ತು ಚಿಕನ್ ಸಾರಿಗೆ. ನಾನು ಇದೆಲ್ಲ ಆದಮೇಲೆ ಒಂದು ವಿಷಲ್ ಆಗಿತ್ತಲ್ಲ, ಇವಾಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಎಣ್ಣೆ ಬಿಟ್ಟಿದೆ ಅಂದ್ಕೋಬೇಡಿ, ಅಷ್ಟೊಂದು ಎಣ್ಣೆ ಇಲ್ಲ, ಏಕೆಂದರೆ ಚೆನ್ನಾಗಿ ಮಿಕ್ಸ್ ಮಾಡಿರಲಿಲ್ವಲ್ಲ ಅದಕ್ಕೆ. ನೋಡಿ ಕರೆಕ್ಟಾಗಿದೆ ಸಾಂಬಾರು, ತುಂಬ ರುಚಿಯಾಗಿರುತ್ತೆ. ನಾನು 2 ಶಾವಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಂಬಾರು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.